ಮಿಸ್ಟರ್ ಬಸ್ಟ್ಯಾಂಡ್ ರಾಘವರೇ, ಕನ್ನಡದ ಮೇಲೆ ನಿಮಗೂ ಕಣ್ಬಿತ್ತು. ಕನ್ನಡಕದ ಬಗ್ಗೆ ಮಾತಾಡಿದವರೆಲ್ಲ ಮಣ್ಣು ಮುಕ್ಕಿ ಹೋಗಿದ್ದಾರೆ. 40 ಕೋಟಿ ರೂಪಾಯಿ ಕೆಲಸ ಆಗಿದೆ ಮಿಸ್ಟರ್ ಬಸ್ಟ್ಯಾಂಡ್ ರಾಘವರೇ. 60 ಎಕರೆ ಜಮೀನನ್ನ ಕಾದಿರಿಸಿದಂಥದ್ದು ಗೋಪಾಲ್ ಕೃಷ್ಣ ಬೇಳೂರು ಮಿಸ್ಟರ್ ಬಸ್ಟ್ಯಾಂಡ್ ರಾಘವರೇ. ನೆನ್ಪಿಡ್ಕೋಬೇಕು. ಅರ್ಥ ಹಾಲಪ್ ಹೇಳ್ತಾನೆ, ನಾನು ಮುಳುಗಡೆ ನಾಯಕ ಅಂತಾನೆ. ಮುಳುಗಡೆಯವರಿಗೆ ವಿಷ ಕೊಟ್ಟು ಹೋಗ್ಬಿಟ್ಟಿದ್ದಾನೆ ಪಾಪಿ. ಚಸ್ಮಾ ಹಾಕೊಂಡೇ ನೋಡಿದ್ದೀನಿ ನಾನು, ಚಸ್ಮಾ ತೆಗೆದು ನೋಡಿದ್ದೇನೆ. ಡೂಪ್ಲಿಕೇಟ್ ಸೈನ್ ಮಾಡಿ ಅಪ್ಪನ ಜೈಲಿಗೆ ಕಳಿಸ್ತಾರೆ ಯಾರು? ಗೋಪಾಲಕೃಷ್ಣ ಬೇಳೂರವರು ಕನಸನ್ನ ಎಲ್ಲರೂ ಕಾಣ್ತಾರೆ, ಕನಸನ್ನ ಎಲ್ಲರೂ ಕಾಣ್ತಾರೆ. ನಾನು 2009ರಲ್ಲಿ ಕನಸು ಕಂಡಿದ್ದೆ ಜೋಗದ್ದು, ಆಗ್ಲಿಲ್ಲ. ಆದ್ರೆ ನನಸು ಮಾಡುವಂತ ಕೆಲಸನೂ ಇದೆಯಲ್ಲ, ಅದು ಬೇಳೂರು ಮಾಡ್ತಾನೆ ಅನ್ನೋದು ನೆನ್ಪಿಡ್ಕೋಬೇಕು ನೀವು ಇವತ್ತು. ಏನ್ ಹೇಳಿದ್ರಿ ನೀವು? ಜೋಗ ಪ್ರಾಧಿಕಾರದಲ್ಲಿ ಕನ್ನಡಕ ತೆಗೆದು ನೋಡ್ಬೇಕು, ಚಸ್ಮಾ ತೆಗೆದು ನೋಡ್ಬೇಕಂತ ಹೇಳಿದಿರಲ್ಲ. ಚಸ್ಮಾ ಹಾಕೊಂಡೇ ನೋಡಿದ್ದೀನಿ ನಾನು, ಚಸ್ಮಾ ತೆಗೆದು ನೋಡಿದ್ದೇನೆ. ಇಡೀ ಮಾಧ್ಯಮ ನೀವು ಮಿತ್ರರೆಲ್ಲ ಬಂದಿದ್ದೀರಿ. ಅವತ್ತು ಅವರು ಸ್ಯಾಂಕ್ಷನ್ ಮಾಡಿರೋದು ಅಮೌಂಟು ಇಲ್ಲೇ ಇದೆ. ಫಸ್ಟ್ 10 ಕೋಟಿ ಬಿಡುಗಡೆ ಮಾಡಿದ್ದಾರೆ, ಆನಂತರ 5 ಕೋಟಿ ಬಿಡುಗಡೆ ಮಾಡಿದ್ದಾರೆ, ಆನಂತರ ಪೂರ್ತಿ 90 ಕೋಟಿಯಲ್ಲಿ ಬಿಡುಗಡೆ ಮಾಡಿದ್ದು ಗೋಪಾಲಕೃಷ್ಣ ಬೇಳೂರು ಬಂದ ಮೇಲೆ. ಅಂದ್ರೆ ಯಾವುದೇ ಒಂದು ಯೋಜನೆಯನ್ನ ಸ್ಯಾಂಕ್ಷನ್ ಮಾಡಿದ್ರೆ ಆಗಲ್ಲ, ಅದಕ್ಕೆ ಅಭಿವೃದ್ಧಿ ಪರವಾಗಿ ದುಡ್ಡು ಇಡಬೇಕು. ಆ ಕನಸು ನಿಮಗಿತ್ತು ಅಂತ ಏನ್ ಹೇಳಿದ್ರಲ್ಲ, ಕನಸು ಇರ್ಬೋದು, ಆದ್ರೆ ನನಸು ಮಾಡೋದನ್ನ ಈ ರಾಜ್ಯದ ಸರ್ಕಾರ ಮತ್ತು ಗೋಪಾಲಕೃಷ್ಣ ಬೇಳೂರು ಮಾಡಿದ್ದಾನೆ. ಏನು ಇವತ್ತು ಗ್ಯಾರಂಟಿ ಇದರಲ್ಲಿ ಹಣ ಇಲ್ಲ ಅಂತ ನೀವು ಬೊಗಳೆ ಬಿಡ್ತಿದ್ರಲ್ಲ ಮಿಸ್ಟರ್ ಬಸ್ಟ್ಯಾಂಡ್ ರಾಘವರೇ, ನಿಮ್ಮ ತಮ್ಮ ವಿಜಯೇಂದ್ರ ಅವರಲ್ಲ, ಇವತ್ತು ಅದೇ ಸರ್ಕಾರ ನಮಗೆ ಇವತ್ತು ಅಷ್ಟು ದುಡ್ಡನ್ನು ಇವಾಗ ಕೊಟ್ಟಿದೆ. ಅದರ ಜೊತೆಗೆ ನಮ್ಮ ಕನಸುಗಳು ಬಹಳ ಇದೆ ಅಲ್ಲಿ. ಏನು ಇವತ್ತು ನೀವು ಹಿಂದೆ ಮಾಡಿಕೊಟ್ಟಿದ್ದನ್ನ ಮಾಡಲಿಲ್ಲ. ನೀವು ಅಲ್ಲಿ ಕಮಲದ ಹೂವು ಬಿಡ್ಸಕ್ ಹೋಗಿದ್ರಲ್ಲ, ಅದೆಲ್ಲ ತೆಗೆದು ಬಿಸಾಕಿದ್ದೀನಿ. ಅಲ್ಲಿ ಕಮಲದ ಹೂವು ಮಾಡಕ್ ಕೊಟ್ಟಿದ್ರಲ್ಲ, ಅದೆಲ್ಲ ತೆಗೆದು ಬಿಸಾಕಿ ನಾವು ಹೊಸದಾಗಿ ನೀವೇನೇನು ಮಾಡುವುದೆಲ್ಲ ಪ್ಲಾನ್ ಎಲ್ಲ ಎತ್ತಾಕಿದ್ರಿಂದ ಬಿಸಾಕಿ ಎತ್ತು ಹೊಸದಾಗಿ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಗಿದೆ ಬಿಟ್ರೆ 140 ಕೋಟಿ ರೂಪಾಯಿ ಕೆಲಸ ಆಗಿದೆ ಮಿಸ್ಟರ್ ಬಸ್ಟ್ಯಾಂಡ್ ರಾಘವರೇ. 140 ಕೋಟಿ ರೂಪಾಯಿ ಕೆಲಸ ಆಗಿದೆ, ಗೊತ್ತಾಯ್ತಾ? ಇನ್ನೂ ಸ್ವಲ್ಪ ಬಾಕಿ ಇದೆ. ಕಾರಣ ಕೆಲವೊಂದು ಐಟಮ್ಸ್ ಅನ್ನ ನಾವು ಹೇಳಿದ್ದೆ ನಿಮಗೆ, ಸಿಂಗಾಪುರಕ್ಕೆ ಹೋಗ್ಬಿಟ್ಟು ಮತ್ತು ಹಾಂಗ್ಕಾಂಗಲ್ಲಿ ಹೋಗ್ಬಿಟ್ಟು ನೋಡ್ಕೊ ಬರಬೇಕು ಅನ್ನೋದು ನಾವು ಏನು ಹೇಳಿದ್ವಿ, ಅದು ನೋಡ್ಕೊ ಬಂದ ಮೇಲೆ ಸಂಪೂರ್ಣವಾಗಿ ಮಾಡಿಕೊಡುವಂಥ ಕೆಲಸ ನಾವು ಮಾಡ್ಕೊಡ್ತೀವಿ. ಸುಮ್ಮನೆ ಯಡಿಯೂರಪ್ಪನವ್ರ ಕನಸು ಇರ್ಬೋದು, ಯಡಿಯೂರಪ್ಪನವ್ರ ಪಾಪ ಸೇತುವೆಯನ್ನು ಕನಸು ಮಾಡಿದವರು ಅವರೇ. ಸಿಗಂದೂರಿಗೆ ಹೋಗಿ ನಾನು ಸೇತುವೆ ಕಟ್ಸ್ಕೊಡ್ತೇನೆ ಅಂತ ಹೇಳಿದ ಮೇಲೆ ಸೇತುವೆ ಕೊಟ್ಟಿದ್ದಾರೆ. ಬಹಳ ಬಿಂಬಿಸಿದ್ರಿ, ರಾಘವೇಂದ್ರ ಸೇತುವೆ ಹೋಗೋದು, ಫೋಟೋ ಹೊಡೆಯೋದು, ಬಿಂಬಿಸ್ಕೊಂಡಿದ್ದೀರಿ ಅಂದ್ರೆ ನಿಮ್ಮ ಸೇತುವೆ ನೀವು ಬಿಂಬಿಸ್ಬೋದು. ನಾವು ಕೊಟ್ಟಂತ ಇವತ್ತು ಜೋಗ ಪ್ರಾಧಿಕಾರಕ್ಕೆ ಹೋಗ್ಬಿಟ್ಟು ನಾವು ಮಂತ್ರಿಗಳನ್ನ ಕರೆದು ನಾವು ಬಿಂಬಿಸ್ಕೊಳ್ಳೋದು ಬೇಡ, ನಾವು ತೋರ್ಸೋದು ಬೇಡವಾ? ಕನಸು ಕಂಡಿದ್ದೀರಿ ನೀವು, ಯಾವ ಕನಸು ಕಂಡಿದ್ದೀರಿ? ಅದನ್ನ ಈಡೇರಿಸುವಂತ ಶಕ್ತಿ ನಿಮಗಾಗಿಲ್ಲಲ್ಲ. ಹಾಗಾಗಿ ಆ ಕನಸು ಕಂಡಿದ್ನ ಈಡೇರಿಸುವಂತ ಕೆಲಸವನ್ನ ಇಡೀ ರಾಜ್ಯದ ಜನ ನಮ್ಮ ಜೋಗ ಪ್ರಾಧಿಕಾರಕ್ಕೆ ಬರಬೇಕು, ಅಲ್ಲಿ ನೋಡ್ಬೇಕನ್ನೋ ರೀತಿಯಲ್ಲಿ ಹೇಳಿದ್ದಲ್ಲ. ರೈನ್ ಡ್ಯಾನ್ಸ್ ಇಂದ ಹಿಡಿದು ಒಂದು ಗ್ಲಾಸ್ ಹೌಸ್ ಇಂದ ಹಿಡಿದು ರೂಪ್ ವೇ ಬೇರೆ ಮಾಡ್ಲಿಕ್ಕೆ ರೆಡಿ ಮಾಡ್ತಾ, ರೋಪ್ ವೇ ಬೇರೆ ಮಾಡಕ್ ರೆಡಿ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಅದೇನು ಜಿಪ್ ಲೈನ್ ಸಹ ಅದು ಮಾಡಿದ್ದಾರೆ. ಆ ಕಾಲದಲ್ಲೇ ಜಿಪ್ ಲೈನ್ ಮಾಡಿದ್ರು ಇವರು. ಅದರದ್ದು ಸರಿಯಾಗಿ ಕೆಲಸ ಇಲ್ದೇನೆ ಮತ್ತೆ ಕರೆಸಿ ನಾನು ರೆಡಿ ಮಾಡ್ತಾ ಇದ್ದೀನಿ. ಎಲ್ಲವನ್ನು ಸಹ ಮೂಲ ಸೌಕರ್ಯವನ್ನು ಕೊಡ್ಬೇಕನ್ನೋ ನನ್ನ ಕನಸಿತ್ತು. ಹಿಂದೆ ಆ ಕಾಲದಲ್ಲೇ 2008ರಲ್ಲೇ ಜೋಗ ಡ್ಯಾಮ್ ಕೆಳಗಡೆ KRS ತರ ಮಾಡ್ಬೇಕಂತ ಹೇಳಿ ಆ ಕಾಲದಲ್ಲಿ 60 ಎಕರೆ ಜಮೀನನ್ನ ಕಾದಿರಿಸಿದಂಥದ್ದು ಗೋಪಾಲಕೃಷ್ಣ ಬೇಳೂರು ಮಿಸ್ಟರ್ ಬಸ್ಟ್ಯಾಂಡ್ ರಾಘವರೇ, ನೆನ್ಪಿಡ್ಕೋಬೇಕು. ಅಂದ್ರೆ ನನ್ನ ಕನ್ನಡದ ಮೇಲೆ ನಿಮಗೂ ಕಣ್ಬಿತ್ತು. ಕನ್ನಡಕದ ಬಗ್ಗೆ ಮಾತಾಡಿದವರೆಲ್ಲ ಮಣ್ಣು ಮುಕ್ಕಿ ಹೋಗಿದ್ದಾರೆ. ಕನ್ನಡಕದ ಬಗ್ಗೆ ಮಾತಾಡಿದವರೆಲ್ಲ ಮಣ್ಣು ಮುಕ್ಕಿ ಹೋಗಿದ್ದಾರೆ. ಮಿಸ್ಟರ್ ರಾಘವೇಂದ್ರ ಅವರೇ, ನೆನಪಿಡ್ಕೋಬೇಕು. ಕನ್ನಡಕ ಹಾಕೋದು ನನ್ನ ಹಕ್ಕು, ಬಟ್ಟೆ ಹಾಕೋದು ನನ್ನ ಹಕ್ಕು. ಅದನ್ನು ಸಹ ಹೇಳುವಂತ ಪ್ರಶ್ನೆ ನಿಮಗೆ ಬರೋದಿಲ್ಲ. ಅದರಿಂದ ಏನು ಅಭಿವೃದ್ಧಿ ಕಾರ್ಯವನ್ನ ಸಹಿಸಕ್ಕಾಗದೆ ರಾಘವೇಂದ್ರ ಅವರು ತಮ್ಮ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ಅಂತ ಇವತ್ತು ನಾನು ಹೇಳಕ್ ಇಷ್ಟಪಡ್ತೇನೆ ಬಂಧುಗಳೇ. ಅದರ ಜೊತೆಗೆ
ಇಸ್ವಿ ಯಾವಾಗ ಬಿಡುಗಡೆ ಆಗಿದ್ದು?
ಇದು ಕೊಡ್ತೀನಿ. ಅವಾಗ ಅದು 2022, 23 ಇರ್ಬೋದು. ಅದು ಕೊಡ್ತೀನಿ, ಇಲ್ಲಿದೆ ಅದು ಅನುದಾನ ಹೇಳ್ತೀನಿ, ಅದು ಕೊಡ್ತೀನಿ ಅದು. ಅದರ ಜೊತೆಗೆ ಶರಾವತಿ ಮುಳುಗಡೆದು, ಯಾವ ಶರಾವತಿ ಮುಳುಗಡೆಗೆ ಇವರ ಪಾಪದ ಇದರಿಂದ ಆ 9,000 ಜನ ರೈತರು ಏನು ಇವತ್ತು ಅನಾಥರಾದರು, ವಿಷ ಕುಡಿಯೋ ಪರಿಸ್ಥಿತಿ ತಂದಂತವ್ರು ನೀವಾಗಿದ್ದು, ಇದನ್ನ ನಾನು ಹೋಗಿ ಡೆಲ್ಲಿಯಲ್ಲಿ ಹೋಗ್ಬಿಟ್ಟು ನಾನು ಪಾರ್ಲಿಮೆಂಟಲ್ಲಿ ಮಾತಾಡಿದ ತಕ್ಷಣ ಏನಾದರೂ ಹಕ್ಕುಪತ್ರ ಸಿಗೋದಾಗಿದ್ರೆ ಅಸೆಂಬ್ಲಿ ನಾನು ಡೈಲಿ ಮಾತಾಡ್ತಿದ್ನಪ್ಪ, ಅಸೆಂಬ್ಲಿ ಇದ್ದಾಗ ನಾನು ಮಾತಾಡ್ಬಿಡ್ತೀನಿ, ನಮ್ಮ ಹಕ್ಕು ಸಿಗೋದಾಗಿದ್ರೆ, ಅಷ್ಟು ಸಿಗೋದಾಗಿದ್ರೆ. ಅಲ್ಲಿ ಹೋಗಿ ಒಂದು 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 ಅರ್ಜಿಯಲ್ಲಿ ಓದಿರೋದು ಬಿಟ್ರೆ ಬೇರೆ ಏನು ಮಾಡಿಲ್ಲ ಅವರು. ಸುಪ್ರೀಂ ಕೋರ್ಟ್ ಇರೋದನ್ನ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದ ತಕ್ಷಣ ಕ್ಲಿಯರ್ ಆಗ್ಬಿಡ್ತತಾ? ರಾಜ್ಯ ಸರ್ಕಾರ ಮಾನ್ಯ ಮಂತ್ರಿಗಳಂತ ಮಧು ಬಂಗಾರಪ್ಪನವರ ನೇತೃತ್ವದ ತಂಡ ಉತ್ತಮವಾದಂತ ಕೆಲಸ ಮಾಡಿ ಇವತ್ತು ನಮ್ಮ ಇವತ್ತು ಸುಪ್ರೀಂ ಕೋರ್ಟಿಂದ ಸರ್ವೆ ಮಾಡಕ್ ಇವತ್ತು ಹಾಕಿದಾರೆ ಅಂದ್ರೆ ನಮಗೊಂದು ಖುಷಿಯಾಗಿದೆ. ನೀವು ಮಾಡಿದ ಪಾಪ ಇದು. ಯಾಕೆ ಮಾಡಿಲ್ಲ ಗೊತ್ತ ಇವರು? ಇಡೀ ಆ 9,000 ಚಿಲ್ಲರೆ ಇರುವಂತರೆಲ್ಲರೂ ಹಿಂದುಳಿದ ವರ್ಗದವರು. ಇವನಿಗೆ ಹೊಟ್ಟೆ ಕೆಚ್ಚ, ಇವನಿಗೆ ಹಿಂದುಳಿದ ವರ್ಗದವರು ಇರುವಾಗ, ಅದರಲ್ಲೂ ಹಿಂದುಳಿದ ಮುಳುಗಡೆ ಪ್ರದೇಶದಲ್ಲಿ ಹಿಂದುಳಿದ ವರ್ಗದವರಾಗಿದ್ರಿಂದ ಇವರಿಗೆ ಕೊಡಕ್ ಇಷ್ಟ ಆಗಿಲ್ಲ ಈ ರಾಘವೇಂದ್ರಗೆ. ಅದಕ್ಕಾಗಿ ಇದನ್ನು ವಜಾ ಮಾಡುವಂತ ಕಾರ್ಯದಲ್ಲಿ ಒಪ್ಕೊಂಡಿದ್ದಾರೆ ಇವರು. ಅದರಲ್ಲಿ ಸ್ವಲ್ಪ ಲಿಂಗಾಯತರು ಬ್ರಾಹ್ಮಣ್ಸ್ ಏನಾದ್ರು ಇದ್ದಿದ್ರೆ ಖಂಡಿತ ಇವ್ರು ಒಪ್ಕೊಳ್ತಿದ್ರು ಏನೋ ಬಹುಶಃ. ಆದ್ರಿಂದ ಹಿಂದುಳಿದ ಜನ ಇರೋದಕ್ಕೋಸ್ಕರ ಇವರು ಅದು ಆಸಕ್ತಿ ತೋರಿಸ್ತಾರೆ. ಇವ್ರ ಸರ್ಕಾರದಲ್ಲಿ ನಿರ್ಲಕ್ಷ್ಯ ಮಾಡಿ ಅವರಿಗೆ ವಿಷ ಕೊಟ್ಟಂತವ್ರು ಇವರೇ. ಈಗ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಮಾನ್ಯ ಮಂತ್ರಿಗಳು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಪಾದಯಾತ್ರೆ ಮಾಡಿದ್ದು ನೆನಪಿದೆ ನಿಮಗೆಲ್ಲ ಬಂಧುಗಳು. ಆ ಪಾದಯಾತ್ರೆ ಮಾಡಿದ ಫಲ ಇವತ್ತು ರಾಜ್ಯದ ರೈತರಿಗೆ ಹಕ್ಕು ಕೊಡಬೇಕನ್ನೋದು ನಮ್ಮ ಉದ್ದೇಶ ಆಗಿದ್ದು ಬಿಟ್ರೆ ಇವರಿಂದ ಅಲ್ಲ ಇದು. ಇವರೆಲ್ಲೋ ಮಾತಾಡ್ಬಿಟ್ರಂತೆ ಪಾರ್ಲಿಮೆಂಟ್ ಅಲ್ಲಿ, ಅಥವಾ ಯಾರೋ ಮಿನಿಸ್ಟರ್ ಕಂಡು ಬಿಟ್ರಂತೆ, ಇವ್ರಿಗೆ ಆಗ್ಬಿಡ್ತಂತೆ. ಎಂದೂ ಆಗದ 5 ವರ್ಷದಲ್ಲಿ, 5-7 ವರ್ಷದಲ್ಲಿ ಆಗದೆ ಇರುವಂತದ್ದು ಲಾಸ್ಟ್ ಕೊನೆಗೆ 6 ತಿಂಗಳವರೆಗೆ ಹೋಗಿ ಇವ್ರು ಮಾತಾಡ್ತಿಸ್ತೇನೆ ಆಗ್ಬಿಡ್ತದ? ನಾಚಿಕೆ ಆಗ್ಬೇಕಲ್ಲ ಇವರಿಗೆ. ಅವ ಒಬ್ಬ ನೋಡಿ ಅರ್ಥ ಹಾಲಪ್ಪ ಹೇಳ್ತಾನೆ, ನಾನು ಮುಳುಗಡೆ ನಾಯಕ ಅಂತಾನೆ. ಮುಳುಗಡೆಯವರಿಗೆ ವಿಷ ಕೊಟ್ಟು ಹೋಗ್ಬಿಟ್ಟಿದ್ದಾನೆ ಪಾಪಿ ಅವ. ಮುಳುಗಡೆಯವರಿಗೆ ವಿಷ ಕೊಟ್ಟು ಹೋಗ್ಬಿಟ್ಟ. ಅಲ್ಲಿ ನೋಡಿದ್ರೆ ನಾನು ಮುಳುಗಡೆ ನಾಯಕ ಅಂತ ಇನ್ನೂ ಸರಿ ಭಾರಿ ಬಹುಮತದಲ್ಲಿ ಗೆದ್ದ. ಈ ರೀತಿಯ ರೈತರಿಗೆ ದ್ರೋಹ ಮಾಡುವಂತ ಕೆಲಸವನ್ನ ಬಿಜೆಪಿ ಅವರು ಮಾಡಿದ್ದಾರೆ. ಇವತ್ತು ರಾಘವೇಂದ್ರ ಇರ್ಬೋದು, ಹಾಲಪ್ಪ ಇರ್ಬೋದು, ಎಂತ ನಾಯಕ್ ಇರ್ಬೋದು, ಅದರ ಜೊತೆಗೆ ನಮ್ಮ ಹಿರಿಯರಾದಂತ ಜ್ಞಾನೇಂದ್ರ ಅವರು ಸಹ ಇವತ್ತು ರೈತರಿಗೆ ಮೋಸ ಮಾಡಿದ್ದಾರೆ ಇವರೆಲ್ಲ ಸೇರ್ಕೊಂಡು ಇವತ್ತು. ಹಾಗಾಗಿ ಇದು ಖಂಡನೆ. ಇವತ್ತು ಮಧು ಬಂಗಾರಪ್ಪನವರ ನೇತೃತ್ವದಲ್ಲಿ ನಿಜವಾಗ್ಲೂ ಮಧು ಬಂಗಾರಪ್ಪನ ಅಭಿನಂದನೆ ಸಲ್ಲಿಸ್ತೇನೆ. ಇದು ಈ ಶರಾವತಿ ಮುಳುಗಡೆಯವರ ಪರವಾಗಿ ಮಧು ಬಂಗಾರಪ್ಪ 7-8 ಮೀಟಿಂಗ್ ಮಾಡಿದ್ದಾರೆ. ಅದು ಹೆಮ್ಮೆ ಆಗ್ತದೆ. ಜೊತೆಗೆ ಫಾರೆಸ್ಟ್ ಇಲಾಖೆಯ ಕೆಲವು ತಿದ್ದುಪಡಿ ಮಾಡಲಿಸುವ ಮೊನ್ನೆ CS ಅವರ ಜೊತೆ ಕೂತು ಬಹಳ ಅದ್ಭುತವಾದಂತ ಮೀಟಿಂಗ್ ಅನ್ನು ಮಾಡಿ ಆ ರೈತರಿಗೆ ಸಿಗುವಂತ ಕೆಲಸವನ್ನ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ. ಈ ತರ ಜನಪರವಾಗಿ ಕೆಲಸ ನಾವು ಮಾಡ್ಬೇಕು ಒಬ್ಬ ಜನಪ್ರತಿನಿಧಿ ಅಂತ ಹೇಳಿ. ಇವ್ರ ತರ ಮೋಸ ಮಾಡುವಂತ ಪ್ರಯತ್ನ ಮಾಡ್ಕೋಬಾರ್ದು ಇವತ್ತು. ಹಾಗಾಗಿ ಇವೆಲ್ಲ ಕ್ರೆಡಿಟ್ ಸಿಗ್ಬೇಕಾದ್ರೆ ರಾಜ್ಯ ಸರ್ಕಾರಕ್ಕೆ, ಮಧು ಬಂಗಾರಪ್ಪನವರಿಗೆ, ಗೋಪಾಲಕೃಷ್ಣ ಬೇಳೂರಿಗೆ ಸೇರ್ಬೇಕು. ಈ ಪಾಪಿಗಳಿಗೆ ಯಾರಿಗೂ ಸೇರಲ್ಲ ಇದು, ಇವ್ರು ಯಾರಿಗೂ ಸೇರಲ್ಲ ಇದು. ಇದು ನಿಜವಾಗ್ಲೂ ಹೇಳ್ತಾ ಇದ್ದೇನೆ ಇವತ್ತು. ಹಾಗಾಗಿ ಇದು ನಮ್ಮ ನಿನ್ನೆ ಕೇಳಿದೆ ನಾನು ಮಾತಾಡ್ತಾ ಹೇಳಿದ್ರು, ನಾನು ಹೋಗಿ ಡೆಲ್ಲಿಗೆ ಹೋಗಿದ್ದೆ, ಡೆಲ್ಲಿಗೆ ಹೋಗ್ಬಿಟ್ಟು ಮಾತಾಡಿದ ಮೇಲೆ ಇದೆಲ್ಲ ಪ್ರೋಗ್ರೆಸ್ ಶುರುವಾಯ್ತು ಅಂತ. ನಾಚಿಕೆ ಆಗ್ಬೇಕು. ಹಿಂದೆ ಸರ್ಕಾರ ಇತ್ತಲ್ಲ 7 ವರ್ಷ ಹಿಂದೆ, ಇದು ಅವಾಗ ಒಂದು ತುಟಿಕ್ ಪಿಟಿಕಂದಿಲ್ಲ ನೀವು. ಅದೇ ಹೇಳ್ದಲ್ಲ, ಹಿಂದುಳಿದ ವರ್ಗದವರು ಇರೋದ್ರಿಂದ ನಿನಗೆ ಬಾಯಲ್ಲಿ ಬಟ್ಟೆ ಹಾಕೊಂಡು, ಬಾಯಿಗೆ ಬಟ್ಟೆ ಇದು ಟೇಪ್ ಹಾಕೊಂಡಿದ್ದೆ ಅಷ್ಟು ಬಿಟ್ರೆ ನಿಮಗೆ ಮಾಡಕ್ ಇಷ್ಟ ಇರಲಿಲ್ಲ ನಿಮಗೆ. ಇವತ್ತು ನಿಮ್ಗೆ ಗೊತ್ತಿದೆ, ನಿಮಗೆ ಸಾಗರದಲ್ಲಿ ಹಕ್ಕುಪತ್ರ ಕೊಡ್ಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಯಾಕಂದ್ರೆ ಮುಂದೆ ಬಂದ್ಬಿಡ್ತಾರೆ ಜನ ಅಂತ ಹೇಳಿ.
ಇವರು ನನಗೆ ಪಾಠ ಹೇಳ್ತಾರೆ, ಇವರೇ ಅಲ್ಲ, ಇವರೇ ತಾನೇ ಅವ್ರು ಡೂಪ್ಲಿಕೇಟ್ ಸೈನ್ ಮಾಡಿ ಅಪ್ಪನ ಜೈಲಿಗೆ ಕಳಿಸ್ತಾರೆ. ಯಾರು ಅಪ್ಪ ಮಗ ಇವರೇ ಅಣ್ಣ ತಮ್ಮದಿರೆ, ಡೂಪ್ಲಿಕೇಟ್ ಸೈನ್ ಮಾಡಿ ಯಡಿಯೂರಪ್ಪನವ್ರು ಜೈಲಿಗೆ ಕಳಿಸ್ತಾರೆ ಇವರೇ, ಮತ್ತೆ ಯಾರು ಅಲ್ಲ ಇವರೇ. ಇವರು ಯಡಿಯೂರಪ್ಪನವ್ರು ಜೈಲಿಗೆ ಕಳಿಸ್ತಾರೆ ಇವರು. ಇವತ್ತು ವಿಜಯೇಂದ್ರ ಭಾರಿ ಪಾಠ ಮಾಡ್ತಾನೆ ನಮಗೆ ಇವತ್ತು. ಯಾವ ತರ ಇರ್ಬೋದು ಯೋಚನೆ ಮಾಡಿ. ಹಾಗಾಗಿ ಇದು ಒಂದೇ ಅಲ್ಲ, ಅವರ ಕಾಲೇಜನ್ನು ಸಹ ಫಾರೆಸ್ಟ್ ಇಲಾಖೆ ಸೇರಿರುವಂತ ಕಾಲೇಜಿಗೆ ಇರುವಂತಹ ಜಾಗವನ್ನ ಡಿನೋಟಿಫೈ ಮಾಡಿ ಇವತ್ತು ತಗೊಂಡಿದ್ದಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ ಬಂಧುಗಳು. ಇವತ್ತು ಅವರ ಕಾಲೇಜಿನ ಜಾಗವನ್ನ ಫಾರೆಸ್ಟ್ ಜಾಗ ಆಗಿದ್ದನ್ನ ಅವರ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಡಿನೋಟಿಫೈ ಮಾಡಿಬಿಟ್ಟು ಆ ಜಾಗವನ್ನ ತಗೊಂಡಿದ್ದಾರೆ ಅನ್ನೋದು ಸಹ ನನಗೆ ಸುದ್ದಿ ಬಂದಿದೆ ಬಂಧುಗಳೇ. ಅದರ ಬಗ್ಗೆ ಈಗಾಗಲೇ ನಾನು ರಾಜ್ಯದ ಮಂತ್ರಿ ಮಧು ಬಂಗಾರಪ್ಪನವರ ಹತ್ರ ಮಾತಾಡಿದ್ದೀನಿ, ಅರಣ್ಯ ಇಲಾಖೆಯ ಮಂತ್ರಿಗಳಿಗೂ ಸಹ ನಾನು ಮಾತಾಡಿದ್ದೀನಿ. ಅದರ ಬಗ್ಗೆ ಚರ್ಚೆ ನಡೀತದೆ, ಅದರ ದಾಖಲೆ ತೆಗೆಸ್ಕೊಳ್ತೀನಿ. ಇದು ಬಿಡೋದಲ್ಲ, ಸಾಯಿ ಗಾರ್ಮೆಂಟ್ಸ್ ಎಂದು ನಾನು ಮಧು ಬಂಗಾರಪ್ಪನವ್ರಿಗೆ ಮೊನ್ನೆ ಹೇಳಿದ್ದೀನಿ, ನೀವು ಕೈ ಹಾಕ್ತಾ ಹೋದ್ರೆ ನಾನು ಸುಮ್ಮನಿಲ್ಲ ಅಂತ ಅವರಿಗೂ ಎಚ್ಚರಿಕೆ ಕೊಟ್ಟಿದ್ದೇನೆ. ಇವತ್ತು 290 ಎಕರೆ ರೂಪಾಯಿ ಸಾಯಿ ಗಾರ್ಮೆಂಟ್ಸ್ ಕೊಟ್ಟು 10,000 ರೂಪಾಯಿಗೆ ಎಕರೆ ಕೊಟ್ಬಿಟ್ಟು ಸೂಟ್ ಕೇಸ್ ಹೊಡೆದಾರ ಅಪ್ಪ ಮಕ್ಕಳೆಲ್ಲ ಸೇರ್ಬಿಟ್ಟು. ಇವತ್ತು ಇವರಿಗೆ ಕ್ರಮ ತಗೊಳ್ಳ, ನಮ್ಮ ಸರ್ಕಾರ ಬಂದಿದೆ, ಕ್ರಮ ತಗೊಳಕ್ ಏನಾಗಿದೆ ಇವರಿಗೆ? ಯಾಕೆ ಕ್ರಮ ತಗೊಳ್ಳಲ್ಲ ನಮ್ಮ ಸರ್ಕಾರದವರು? ಇವತ್ತು ಸಣ್ಣ ಪುಟ್ಟದಕ್ಕೆಲ್ಲ ಅವರು ಎತ್ತಿ ಎತ್ತಿ ಸ್ಟ್ರೈಕ್ ಮಾಡ್ತಾರೆ. ಇವರಿಗೆ ಏನಾಗಿದೆ? ಇವ್ರು ನಮ್ಮ ಸರ್ಕಾರ ಮಾಡ್ಬೇಕಿದ್ದಲ್ಲ, ತೆಗಿಬೇಕಿದ್ದಲ್ಲ, ಅಲ್ಲಲ್ಲ, ಸುಮ್ಮನೆ ಬಿಡಕ್ಕಾಗಲ್ಲ. 290 ಎಕರೆ ಒಂದೆರಡು ರೂಪಾಯಿ ಅಲ್ಲ ಮರ, 10,000 ರೂಪಾಯಿ ಒಂದು ಎಕರೆ ಯಾರು ಕೊಡ್ತಾರನ್ರಿ? ಅಂತ ಪ್ಲೇಸಲ್ಲಿ ಕೊಟ್ಟಿದ್ದಾರೆ ಅವರಿಗೆ. ಅವ್ರಿಗೆ 10 ಎಕರೆ ಸಾಕು. ನಾವು ಸಾಗರದಲ್ಲಿ ಗಾರ್ಮೆಂಟ್ಸ್ ಕೊಟ್ಟಿದ್ದೀವಲ್ಲ, 5 ಎಕರೆನೂ ಕೊಟ್ಟಿಲ್ಲ, 3-4 ಎಕರೆ ಕೊಟ್ಟಿದ್ದೀವಿ ಸಾಯಿ ಗಾರ್ಮೆಂಟ್ಸಿಗೆ. ಅವ ಎಂತ ಮಾಡ್ತಾನಲ್ಲ, ಏರ್ಪೋರ್ಟ್ ಮಾಡ್ತಾನ ಸಾಯಿ ಗಾರ್ಮೆಂಟ್ಸ್ ಅವ. ಎಲ್ಲ ಸೂಟ್ ಕೇಸ್ ಹೊಡೆದಿದ್ದಾರೆ ಇವರೆಲ್ಲ ಸೇರ್ಕೊಂಡು ಇವತ್ತು. ಅದ್ರ ಜೊತೆಗೆ ಸ್ನೇಹಿತರೆ, ಅದೊಂದೇ ಅಲ್ಲ, ನಮ್ಮ ಆ ಪುಲಮ, ಇದು ಏನು ಪುಲಮ ಅಂತೇನೆ, ಕಾಶ್ಮೀರ ದಾಳಿದು ಮೊನ್ನೆ ಏನು ಇದಾಯ್ತು, ಆಪರೇಷನ್ ಸಿಂಧೂರ್ ಆದ್ಮೇಲೆ ಕೆಲವರೆಲ್ಲ RSS ಅವರು ಹೇಳಿಕೆ ಕೊಡೋದು, ಕೆಲವರು BJP ಮುಖಂಡರು ಅವರು ಹೇಳಿಕೆ ಕೊಡ್ತಾ ಇದ್ದಾರೆ. ಅಲ್ಲ, ನಮ್ಮ ನಾಯಕರು ಕೆಲವರು ಹೇಳಿಕೆ ಕೊಟ್ಟಿದ್ದಾರೆ, ಅದು ತಪ್ಪೆ. ಒಬ್ಬ ಮುಖಂಡ ಹೇಳ್ತಾ ಇದ್ದಾನೆ, ಆ ಪಾಪ ಆ ಲೇಡಿ ಹೋರಾಟ ಮಾಡಿದಲ್ಲ ಅಂತ, ಕುರೇಶಿ, ಅಧಿಕಾರಿ ಕರ್ನಲ್ ಕುರೇಶಿ, ಸೋಫಿಯಾ ಕುರೇಶಿ ಅವ್ರನ್ನ ಭಯೋತ್ಪಾದಕರ ಸೋದರಿ ಅಂತ ಹೇಳ್ತಾನಲ್ಲ, ಈ BJP ಅವ್ರ ಮೈಂಡಲ್ಲಿ ಏನಿರ್ಬೋದ್ರಿ ಅಂದ್ರೆ, ಮುಸ್ಲಿಮ್ಸು ಕ್ರಿಶ್ಚಿಯನ್ರು ಯಾರೇ ಏನಿದ್ರು ಸಹ ಅವರಿಗೆ ಭಯೋತ್ಪಾದಕರೇ. ಆ ಎಮ್ಮ ಹೋರಾಟ ಮಾಡಿದ್ದು ಯಾವುದು ಇವ್ರಿಗೆ ಗೊತ್ತಿಲ್ಲ.
ಅಂದ್ರೆ ಎಷ್ಟು ನೀಚ ಬುದ್ಧಿ ಇದೆ ಅಂದ್ರೆ ಇವರಿಗೆ ಯಾವುದೇ ಹಿಂದೂ ಕೊಲೆ ಆದ್ರೆ ಮಾತ್ರ ಹೋಗ್ತಾರೆ, ಬೇರೆ ಯಾರು ಮುಸ್ಲಿಂ ಕೊಲೆ ಆದ್ರೆ ಇವರಿಗೆ ಅದೆಲ್ಲ ಬರಲ್ಲ. ಇಂಥ ಪ್ರವೃತ್ತಿಯನ್ನ ಮಾಡ್ಕೊಂಡಿದ್ದಂಥವ್ರು ಇವತ್ತು ಬಿಜೆಪಿಯಲ್ಲಿ ಇವತ್ತು ಬಹಳ ಕೆಟ್ಟ ಸಂಸ್ಕೃತಿ ಇಟ್ಕೊಂಡವರು ಬಹಳ ಜನ ಇದ್ದಾರೆ. ಇಂಥದ್ದೆಲ್ಲ ಖಂಡನೆ ಮಾಡ್ಬೇಕ್ರಿ ಅವರು. ತಿರಂಗ ಯಾತ್ರೆ ಮಾಡ್ತಾರೆ, ನಾವು ಬೇಡ ಅಂದಿದ್ದಲ್ಲ, ಯಾಕಂದ್ರೆ ಸೈನಿಕರು ಹೋರಾಟ ಮಾಡಿದ್ದಾರೆ, ಮಾಡ್ಲಿ, ಬೇಡ ಅಲ್ಲ. ಯುದ್ಧ ಗೆದ್ದು ಬಂದೀವಿ ಅಂತ ಮಾಡೋದು ಇದೆಲ್ಲ ಅದು ತಪ್ಪಾಗತ್ತೆ. ಎಲ್ಲಿ ಮಾಡಿದ್ದೀರಿ ನೀವು ಯುದ್ಧ? ಸಂಪೂರ್ಣ ಯುದ್ಧ ಮಾಡಿದ್ದೀರಾ? ಇಡೀ ದೇಶ ಎದ್ದು ಕೂತಿದ್ದು. ಈ ಸರಿ ಆಗ್ಬೇಕು, ಪಾಕಿಸ್ತಾನ ಉಡಿಸ್ ಮಾಡಬೇಕು, ಅವ್ರ ಪುಪಟಾಳ ಸಾಕು, ಪುಲ್ವಾಮಾ ದಾಳಿ ಆಯ್ತು, ಆನಂತರ ಮೊನ್ನೆ 26 ಜನ ಸಾವಾಯ್ತು, ಬೇಜಾನ್ ಸಾವಾಯ್ತು. ಇವ್ಯಾವುದು ಬರಬಾರ್ದನ್ನೋ ಉದ್ದೇಶ ಇಟ್ಕೊಂಡು ಮಾಡಿದ್ದೀವಿ. ಇವತ್ತು ಇಷ್ಟು ಆಗಿದೆ. ಇದನ್ನ ನಾನು ಖಂಡನೆ ಮಾಡ್ತೇನೆ. ಯಾಕೆ ಆ ಎಮ್ಮನ ನಮ್ಮ ಸೈನಿಕರಿಗೆ ಅವಮಾನ ಮಾಡಿದ್ದಕ್ಕೆ ನಾನು ಖಂಡನೆ ಮಾಡ್ತೇನೆ. ಜೊತೆಗೆ ಯಡಿಯೂರಪ್ಪನವ್ರು ನಿನ್ನೆ ಒಂದು ಮಾತು ಹೇಳಿದ್ದಾರೆ. ಅಬ್ಬಾ ಬಾಬಾ, ಈ ವಯಸ್ಸಿನಲ್ಲಿ ಯಡಿಯೂರಪ್ಪನವರು ಕಾಂಗ್ರೆಸ್ ಅನ್ನ ಮುಗಿಸ್ತಾರಂತೆ. ಅಬ್ಬಾ, ಅವ್ರು ಗಟ್ಟಿ ಇದ್ದಾಗಲೇ ಹಿಂದಿನ ಸಾಲಿನಲ್ಲಿ ಅವ್ರಿಗೆ ಏನೂ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈಗ ಕಾಂಗ್ರೆಸ್ ಅನ್ನ ಮುಗಿಸ್ತಾರಂತೆ. ಯಾಕೆ ಮಗನಿಗೆ CM ಮಾಡಕ್ ಮಾಡ್ತೀರಾ? ನಿಮ್ ಮಗನೇ ಮುಗ್ಸಕ್ ಹೊಂಟಾರ ಬಿಜೆಪಿ ಅವರು, ಕಡಿತಾ ಇದ್ದಾರೆ ಹಿಂದ್ಗಡೆಯಿಂದ ಹಂಗೆ ಅಗಳ ಏನ ಆಳ ಇದನ್ನ. ನಿಮ್ಮ ಮಗನ್ನೇ ಮುಗ್ಸಕ್ ಹೊಂಟಿದ್ದಾರೆ, ನೀವು ಇವತ್ತು ನಮ್ ಕಾಂಗ್ರೆಸ್ ಮುಗಿಸ್ತಾರ. ಯಡಿಯೂರಪ್ಪನವ್ರು ಈ ವಯಸ್ಸಿಗೆ ನೋಡ್ರಿ ಹೆಂಗಿದೆ ಅಂತ ಅರ್ಥ. ನಿನ್ನೆ ಬಂದು ಹೇಳಿಕೆ ಕೊಟ್ಟಿರೋದು. ಮತ್ತೆ ಹೋರಾಟವನ್ನ ಮಾಡ್ತಾರಂತೆ ಕಾಂಗ್ರೆಸ್ ವಿರುದ್ಧವನ್ನು. ಏನ್ ಸ್ವಾಮಿ ಯಡಿಯೂರಪ್ಪನವರೇ, ನೀವು ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳಿದಾಗ್ಲೂ ನಿಮ್ಗೆ ಮೆಜಾರಿಟಿ 104 ಬಂದಿದ್ದು. ನೀವು ಉಪಮುಖ್ಯಮಂತ್ರಿ ಆಗ್ತೀನಿ ಅಂದಾಗ 104, ಮುಖ್ಯಮಂತ್ರಿ ಆಗ್ತೀನಿ ಅಂದಾಗ 110 ಸೀಟ್ ಬಂದಿದ್ದು. ಎಲ್ಲೂ ಮೆಜಾರಿಟಿ ತರ್ಲಿಲ್ಲ. ಅಂತ ಪವರ್ಫುಲ್ ಇದ್ದಾಗಲೇ ನೀವು ಮೆಜಾರಿಟಿ ತರ್ಲಿಕ್ಕೆ ಆಗ್ಲಿಲ್ಲ. ಈಗ ಕಾಂಗ್ರೆಸ್ ಮುಗ್ಸಕ್ಕಾಗತ್ತಾ ಯಡಿಯೂರಪ್ಪನವರೇ? ನೀವು ಹಿರಿಯರು ಇದ್ದೀರಿ, ನಾವು ಗೌರವ ಕೊಟ್ಟಿದ್ದೀವಿ ಬಿಡಿ, ನಾವಂತೂ ಗೌರವ ಕೊಡ್ತೀವಿ, ಹಿರಿಯರು ಅವ್ರ ಬಗ್ಗೆ ಗೌರವ ಇದೆ ನಮಗೆ. ಆದ್ರೆ ನಮ್ಮ ಪಕ್ಷ ಮುಗಿಸಿ ಅನ್ಕೊಂಡು ಸಿಟ್ಟು ಬರ್ತದೆ ನಮ್ಗೆ. ಇದು ನಿಮ್ಮ ಹತ್ರ ಆಗಕ್ಕೆ ಸಾಧ್ಯ ಇದೆಯಾ? ಅದು ಸಾಧ್ಯ ಇಲ್ಲ ನಿಮಗೆ. ಈ ರಾಜ್ಯದ ಸರ್ಕಾರ ಗಟ್ಟಿ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಗಟ್ಟಿ ಇದೆ, ಉಪಮುಖ್ಯಮಂತ್ರಿಗಳು ಗಟ್ಟಿ ಇದೆ. ರಾಜ್ಯ ಸರ್ಕಾರ 2ನೇ ವರ್ಷ ಪೂರೈಸಿ 20ನೇ ತಾರೀಕು ಸಮಾವೇಶ ಮಾಡ್ತಾ ಇದ್ದೀವಿ ನಾವು ಇವತ್ತು. ಯಾವ ಗ್ಯಾರಂಟಿಗಳನ್ನ ನೀವು ಹೇಳ್ತಿದ್ರಲ್ಲ, ಗ್ಯಾರಂಟಿಗಳನ್ನು ಕೊಟ್ಟಿದ್ದು ಅಪಹಾಸ್ಯ ಮಾಡಿದ್ರಲ್ಲ, ಅದೇ ಗ್ಯಾರಂಟಿನ ನಿಮ್ಮ ನಿಮ್ಮ ಪಕ್ಷದ ಮುಖಂಡರುಗಳು ಅಲ್ಲಿ ಬಾಂಬೆಯಲ್ಲಿ ಮಾಡಿದ್ರು, ಬೇರೆ ಬೇರೆ ಕಡೆ ಮಾಡಿದ್ರಲ್ಲ, ಅದನ್ನ ಯಾರು ಮಾತಾಡಲ್ಲ ಇವಾಗ ಅದನ್ನ. ಹಾಗಾಗಿ ಇಂಥ ಒಂದು ಧೋರಣೆಗಳನ್ನ ಯಡಿಯೂರಪ್ಪನವ್ರು ನಮ್ಮ ಪಕ್ಷ ತೆಗಿತೀನಿ ಅಂತದಿದೆಯಲ್ಲ, ಅದು ಭಾರಿ ಖಂಡನೆ ಅಂತ ನಾನು ತಿಳ್ಕೊಂಡು ಇವತ್ತು ಹೇಳ್ತಾ ಇದ್ದೇನೆ ಬಂಧುಗಳೇ. ಇಷ್ಟು ಹೇಳ್ತಾ ಏನಾರು ಇದ್ರೆ ನೀವು ಕೇಳ್ಬೋದು.
ಅವರು ಬಫರ್ ಝೋನಿಗೆ ಡೆಲ್ಲಿಗೆ ಹೋಗಿ ಮಾಡ್ಕೊಂಡು ಬಂದಿದ್ದಾರೆ.
ಯಾವ ಜೋನ್ ಇದೆ ಹಂಗಾರೆ ಬೇರೆಯವರಿಗೆಲ್ಲ ಕೊಡ್ಬೇಕಲ್ಲ, ಉಳುಗಡೆ ಸಂತ್ರಸ್ತರಿಗೆ ಕೊಡ್ಬೋದಿತ್ತಲ್ಲ. ತನ್ನ ತನ್ನ ಕಾಲೇಜಿಗೆ ಮಾತ್ರ ಏನ್ ಬೇಕಾದ್ರೂ ಮಾಡ್ಕೊಳ್ತೀರಿ, ಅದೇ ರೈತರಿಗೆ ಕೊಡಲ್ಲಲ್ಲ.
ಸರ್, ಈಗ ಖಂಡ್ರೆ ಅವರು ಮಾಡಿದ್ದಾರೆ ಮೇಡಮ್, ಖಂಡ್ರೆ ಅವರು ನೋಟಿಫೈ ಮಾಡಿದ್ರು. ಆದ್ರೆ ಹೊರಿಸಿರೋದು ರಾಜ್ಯ ಸರ್ಕಾರದಿಂದಲೇ ಹೋಗಿರೋದು.
ಅದೇ ನೋಡ್ತೀವಿ, ಅದನ್ನ ಮಾಡ್ತಾ ಇದ್ವಿ, ಅದನ್ನು ಬಿಡಬಾರ್ದು ಅಂತ ನಾವು.
ಸರ್ ಸರ್ ಯತ್ನಾಳ್ ಅವರು
ಆಪರೇಷನ್ ಸರ್, ಆಪರೇಷನ್ ಸಿಂಧೂರ್ ವಿಚಾರದಲ್ಲಿ ಕಾಂಗ್ರೆಸ್ನ ಅನೇಕ ನಾಯಕರು ಅಪಹಾಸ್ಯ ಮಾಡುವಂತ ಹೇಳಿಕೆಯನ್ನು ಕೊಡ್ತಾರೆ. ಇದು ಒಂದು ರೀತಿಯಲ್ಲಿ ಮತ್ತೆ ದೇಶದ ಸೈನ್ಯ
No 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 no, operation Sindoor ನಮ್ಮ ಸೈನಿಕರಿಗೆ ಯಾರು ಅಪಮಾನ ಮಾಡುವಂತ ಪ್ರಶ್ನೆನೇ ಇಲ್ಲ. ನಮ್ಮ ಪಕ್ಷದವರು ಹೇಳಿಕೆ ಕೊಡುವಂಥದ್ದಿಲ್ಲ, ಯಾವನು ಹೇಳಿಕೆ ಕೊಡುವಂಥದ್ದಿಲ್ಲ. ಆಪರೇಷನ್ ಸಿಂಧೂರಲ್ಲಿ ನಮ್ಮ ಸೈನಿಕರ ಹೋರಾಟ ಬಲವಾಗಿದೆ, ಅವ್ರಿಗೆ ಅಭಿನಂದನೆ ನಂದು. ಹೌದೌದು, ಯುದ್ಧ
ನಿನ್ನೆ
ಕೊತ್ತೂರು ಮಂಜುನಾಥ್
ಕಂಟಿನ್ಯೂ ಮಾಡ್ಲಿಲ್ಲ, ಅರ್ಧಕ್ಕೆ ಮೊಟಕುಗೊಳಿಸಿದ್ರು. ಟ್ರಂಪ್ ಹೇಳ್ದ ಇನ್ನೊಬ್ಬ ಹೇಳ್ದ ಅಂದ್ರೆ ಬೇಜಾರಾಗಿದೆ ಅಷ್ಟೇ.
ಕೊತ್ತೂರು ಮಂಜುನಾಥ್ ಅವರು ಸಹ ಹೇಳಿಕೆಯನ್ನು ಕೊಟ್ಟರು ಸರ್ ಈ ರೀತಿಯಲ್ಲಿ.
ನಿನ್ನೆ
ಅದು ತಪ್ಪಂತ ಹೇಳಿದ್ನಲ್ಲ, ನಮ್ಮ ಪಕ್ಷದ ಮುಖಂಡರುಗಳು ಕೊಟ್ಟಿದ್ದು ತಪ್ಪೇ. ನಮ್ಮ ಸೈನಿಕರ ಬಗ್ಗೆ ಯಾರು ಚಕ್ರ ಎತ್ತಬಾರದು. ಭಾರತೀಯ ಸೈನಿಕರು ಸಮರ್ಥರಿದ್ದಾರೆ, ಆದ್ರೆ ಮುಂದೋಗಕ್ ಹೇಳ್ಬೇಕಲ್ಲ, ಮುಂದೋಗೋ ಲೀಡರ್ ಸರಿ ಇಲ್ಲ ಅಷ್ಟೇ. ಮುಂದೆ ಹೋಗು ಯುದ್ಧ ಮಾಡಿ ಅಂತ ಹೇಳೋ ಲೀಡರ್ ಸರಿ ಇಲ್ಲ. ಯಾರೋ ಟ್ರಂಪ್ ಹೇಳ್ದ ಇನ್ನೊಬ್ಬ ಹೇಳ್ದ ಅಂತ ಹೇಳಿ ವಾಪಸ್ ಬರ್ತದಲ್ಲ, ಅದು ತಪ್ಪು ಅಂತ.
ಸರ್, ಈಗ ಶಾಹಿ ಗಾರ್ಮೆಂಟ್ಸ್ ಅಂತ ಹೇಳಿದ್ರಲ್ಲ, ಈಗ ನೀವೇ ಸಪರೇಟ್ ಆಗಿ ದೂರು ಕೊಡ್ಬೋದಲ್ಲ, ಲೋಕಾಯುಕ್ತಗೆ ಆಗ್ಲಿ ಬೇರೆ
ನೋಡಿ, ಸಾಯಿ ಗಾರ್ಮೆಂಟ್ಸ್ ಬಗ್ಗೆ ಮೊನ್ನೆನೂ ಮಧು ಬಂಗಾರಪ್ಪನವ್ರ ಹತ್ರ ಮಾತಾಡಿದ್ದೀನಿ. ಸರ್, ನೀವು ಸ್ಟೆಪ್ ತಗೊಂತೀರಾ ಇಲ್ಲೋ ಅಥವಾ ನಾ ಹೇಳಿ ಅಂತಲೂ ಹೇಳಿದ್ದೇನೆ. ಇಲ್ಲ, ನಾನೇ ಹೋಗ್ಬೇಕಾ, ನಾನೇ ಅಲ್ಲಿ ಹೋಗಿ ಕೂತ್ಕೊಂಡು ಸಾಯಿ ಗಾರ್ಮೆಂಟ್ಸ್ ಹತ್ರ ಸ್ಟ್ರೈಕ್ ಮಾಡ್ಬೇಕಂತ ಕೇಳಿದ್ದೀನಿ.
ದೂರು ಕೊಡ್ಬೋದಲ್ಲ ಬೇರೆ?
ನಾನು ಕೊಡ್ತೀನಿ, ನಾನೆಲ್ಲ ದೂರ ಕೊಡ್ತೀನಿ, ಬಿಡೋದಿಲ್ಲ. ಈಗ ಸಾಯಿ ಗಾರ್ಮೆಂಟ್ಸ್ ಇಂದ ಮಾತ್ರ ಬಿಡೋದೇ ಇಲ್ಲ ನಾನು.
DCC banking ಹೇಳಿದ್ರು ಸರ್, ಏನಾಯ್ತು?
ಅಲ್ಲ ಸರ್, ನಾನು ಒಂದು ಟ್ರೀಟ್ಮೆಂಟ್ ಹಾಕಿದ್ರೆ
ಏನ್ ಮಾಡ್ತೀರಾ, ನಾನೇ ಮಂತ್ರಿ ಆಗಿದ್ರೆ ಇಟ್ಟತ್ಲೆ ಬಗ್ ಬಡಿಸ್ಬಿಡ್ತಿದ್ದೆ ಅದನ್ನ.
DCC banking ಹಂಗೆ ಪೆಂಡಿಂಗ್ ಉಂಟು.
DCC ಬ್ಯಾಂಕಿಂದು ಮಂಜುನಾಥ್ ಗೌಡ್ರದ್ದು ಅವ್ರದ್ದು ಹಳೆ ಕೇಸನ್ನ ಮತ್ತೆ ರಿವರ್ಕ್ ಮಾಡಿಬಿಟ್ಟು ಅದನ್ನ ವಜಾ ಆಗಿದ್ದನ್ನ ಮತ್ತೆ ತಗೊಂಡಿದ್ದಾರೆ. 19ನೇ ತಾರೀಕಿಗೆ ಅವರಿಗೆ ಮತ್ತೆ ಕೋರ್ಟ್ ಇದೆ, ಅವತ್ತು ಬೇಲ್ ಆಗುತ್ತೆ ಅನ್ನೋ ನಮ್ಮ ನಿರೀಕ್ಷೆಯಲ್ಲಿ ಇದ್ದೀವಿ. ಅದು ಹಿಂದಿನ ಇದು ಅದು ಅವರಲ್ಲೇ ಅವತ್ತೇ ಅವರಿಗೆ ಏನು ಇಲ್ಲ ಅಂತೇಳಿ ಅವ್ರು ಜಾಮೀನು ಕೊಟ್ಟಿದ್ದಾರೆ. ಮತ್ತೆ ಯಾಕೆ ಬಂದಿದ್ದಾರೆ? ರಾಜಕೀಯ ಪಿತೂರಿ. ಇದೇ ರಾಘವೇಂದ್ರ ಇಂಥವ್ರು ಇದಾರಲ್ಲಪ್ಪ, ಕೇಂದ್ರದಲ್ಲಿ ಹೋಗೋದು ಮತ್ತೆ ಪಿತೂರಿ ಇಡೋದು ಏನಾರು ಮಾಡ್ತಾನೆ ಇರ್ತಾರೆ.
ಅಲ್ಲ, ಅಲ್ಲಿ ನೇಮಕಾತಿಯಲ್ಲಿ ಅವ್ಯವಹಾರ ಆಗಿತ್ತು, ನಾವು ತನಿಖೆ ಮಾಡಿಸ್ತೀವಿ ಅಂತ.
ಅದು ರೆಡಿ ಇದೆಯಲ್ಲ, ಅದು ಬಿಡೋದೇ ಇಲ್ಲ ನಾವು. ಅದನ್ನ ನಾವು ಹಾಕಿದೀವಲ್ಲ, ಈಗ ರೆಡಿ ಇದೆ, ಅದನ್ನು ಮಾಡ್ತಾ ಇದೀವಿ. ಈಗ ನೇಮಕಾತಿ ಯಾವ್ಯಾವ್ದು ಬಿಡೋದೇ ಇಲ್ಲ ನಾವು, ಅದಕ್ಕೂ ರೆಡಿ ಮಾಡಿದ್ದೀವಿ. ಅದು ನಾನು ತಗೊಳ್ತೇನೆ. ನಾನು DCC bank ಆಗ್ಬೇಕು ಆಗಬಾರ್ದು ಅಂತ ಹೇಳಿ ರಾಘವೇಂದ್ರ ಬಹಳ ಟ್ರೈ ಮಾಡಿ ನಾನು ಸೋಲ್ಸಕ್ ಮಾಡಿದ್ರು. ಈಗ ಬಂದಿದ್ದೀನಲ್ಲ, ಇನ್ನು ಬಿಡಲ್ಲ ನಾನು, ತಗೊಂಡೇ ತಗೊಳ್ತೇನೆ ಸ್ಟೆಪ್. ಮತ್ತೇನ ಸರ್?
ಇಲ್ಲ, ಯೋಗ ಅಭಿವೃದ್ಧಿ ಪ್ರಾಧಿಕಾರದ್ದು ಬರೀ ರಾಜಕಾರಣನೇ ಮೇಲ್ಗೈ ಸಲ್ಲಿಸ್ತಿದೆಯಲ್ಲ ಅಂತ ನೀವು ಹೋಗ್ತೀರಿ, ಮಾಡೋದು ಅವ್ರು ಹೋಗ್ತಾರೆ, ಅವ್ರು ಹೋಗ್ತಾರೆ, ನೀವು ಹೋಗ್ತೀರಿ.
ಏನು ಹೋಗ್ತಿದೆ ಸರ್ ಅವರಿಗೆ? ರಾಜ್ಯ ಸರ್ಕಾರದ ಹಣ ಕೊಟ್ಟಿದ್ದೀನಿ, ಅವ್ರದ್ದು ಏನಿದೆ 15 ಕೋಟಿ ರೂಪಾಯಿ ಅವ್ರದ್ದಿದೆ, ಹಿಂದೆ ಅವ್ರು ಕೊಟ್ಟು ಹೋಗಿರೋದು ಅಷ್ಟೇ. ಈಗ ಮಾಡ್ತಿರೋದು ನಾನು 90 ಕೋಟಿ ರೂಪಾಯಿ ಈಗಾಗಿದೆ, ಇನ್ನು 190 ಕೋಟಿ.
80 ಕೋಟಿ ರಿಲೀಸ್ ಆಗಿದೆ, 80 ಕೋಟಿ ನಾವು ರಿಲೀಸ್ ಮಾಡಿದ್ವಿ ಅವಾಗ ಅಂತ ಹೇಳ್ತಾರೆ.
ಏ ಎಲ್ರಿ ಬರ್ರಿ ತೋರಿಸ್ತೀನಿ, ನಮ್ಮ ಹತ್ರ ಆರ್ಡರ್ ಕಾಪಿ ಇದೆ. ಬರೀ 15 ಕೋಟಿ ಮಾಡಿದಾರೆ ಅವರು ಅಷ್ಟೇ. 90 ಕೋಟಿ ಮಾಡಿದಾರೆ, ಅವ್ರ ಹತ್ರ ಯಾಕೆ ಕೇಳಕ್ ಹೋಗ್ತಿದ್ದೆ? ನಾನೇ ಯಾಕೆ ಕೊಡಕ್ ಹೋಗ್ತಿದ್ದೆ? ನಾನ್ ಕೊಟ್ಟಿದ್ದಿದೆ, ಬರ್ರಿ ತೋರಿಸ್ತೀನಿ. ಬರೀ ಅವರೇ ಹೇಳಿದ್ರಲ್ಲ, ಅವರೇ ಹೇಳಿದ್ರೆ 20 ಕೋಟಿನೇ ನಾನು ಕೊಟ್ಟಿದ್ದು, ಅವರು 55 ಕೋಟಿ ಕೊಟ್ಟಿದ್ದಾರೆ ಏನೋ ಹೇಳಿದ್ರಲ್ಲ. ಅದು ಅವ್ರು ಕೊಡಕ್ ಯೋಗ್ಯತೆ ಬೇಕಲ್ಲ ಅವರಿಗೆ.
ರಾಜ್ಯ ಸರ್ಕಾರ
ರಾಜ್ಯ ಸರ್ಕಾರದ್ದು 90 ಕೋಟಿಯಲ್ಲಿ ಅವ್ರದ್ದು 15 ಕೋಟಿ ಮಾತ್ರ ಕೊಟ್ಟಿದ್ದಾರೆ, ಉಳ್ಕೆದ 75 ನಮ್ದೇ.
ನಿಮ್ಮ ಅವಧಿಲಿ
ನಮ್ಮ ಅವಧಿ ಸರ್, ನಾನೇ ಕೊಡ್ಸಿದ್ ಸರ್. ಅಯ್ಯೋ ಅಯ್ಯ ಹಂಗೆ ಧ್ವನಿ ಗಟ್ಟಿ ಬರ್ತದೆ. ಗ್ಯಾರಂಟಿ ಕಾರ್ಡ್ ಅಲ್ಲಿ ದುಡ್ಡಿಲ್ಲ ಅಂತ ಹೇಳಿದ್ರು ಸಹ ದುಡ್ಡು ಕೊಟ್ಟಿದ್ದೀವಲ್ಲ. ಈಗ ಮತ್ತೆ ಮುಂದುವರೆದ 140 ಕೋಟಿ ರೂಪಾಯಿ ಆಗಿದೆ. ಈಗ ಉಳಿದ ಇದನ್ನ ನಾವು ಕೊಡ್ತೀವಿ, ಇನ್ನು 50 ಕೋಟಿ ಕೊಡ್ಬೇಕು. ಈಗಾಗಲೇ ಅದು ಆನ್ ಗೋಯಿಂಗ್ ವರ್ಕ್ ಆಗಿದ್ರೆ ಕೊಡ್ತೀವಿ. ಈಗ
ಗೃಹಲಕ್ಷ್ಮಿ ದುಡ್ಡು ಇನ್ನೂ ಬಂದಿಲ್ಲ.
ಲೋಲಕ್ಷ್ಮಿ ಎಲ್ಲಿ ಹೋಗಲ್ಲ ಈಗ, ಮೊನ್ನೆ
3 ತಿಂಗಳಾಯ್ತು ಬಿಟ್ಟಿಲ್ಲ ಸರ್, 3 ತಿಂಗಳಿಲ್ಲ.
ಈಗ ನಾಳೆ ನಾಡ್ದೊಳ್ಳೆ ಟಕ್ ಅಂತ ಬರ್ತದೆ. ಹಾ,
ಸಮಾವೇಶಕ್ಕೂ
ಯಾಕೆ ಗೊತ್ತಾ, ಒಂದೇ ಸರಿ ಖರ್ಚು ಮಾಡ್ಬಿಡ್ತಾರ. 3 ತಿಂಗಳು ಬಂದ್ರೆ 6,000 ರೂಪಾಯಿ ಹಂಗೆ ಬರ್ತದ. ಪಾಪ ಏನೋ ಮಾಡ್ಕೋತಾರೆ.
ಸರ್, ಈಗ ಶಾಹಿ ಗಾರ್ಮೆಂಟ್ಸ್ ಇವತ್ತು ಕ್ಯಾಬಿನೆಟ್
ಹ್ಮ್ ಹ್ಮ್
ಕೈಗಾರಿಕೆ ಇಲಾಖೆಗೆ ನೀವು ಪ್ರಸ್ತಾಪಿಸಬಹುದಲ್ಲ, ಕೈಗಾರಿಕೆ
ಕರೆಸ್ತೇನೆ. ಈಗ ಮಧು ಬಂಗಾರಪ್ಪನವ್ರ ಹತ್ರ ಮಾತಾಡಿದ್ದೇನೆ, ಅವರ ಮೀಟಿಂಗ್ ಮಾಡಬೇಕು, ಎಲ್ಲರನ್ನು ಕರೆಸ್ತೀನಿ ಅಂತ ಹೇಳಿದ್ದಾರೆ. ಅದ್ರ ದಾಖಲೆ ಎಲ್ಲ ತಗ್ಸ್ಕೊಡ್ಬೇಕು ಅಂತೆಲ್ಲ ಹೇಳಿದ್ದಾರೆ. ಅದ್ರ ತಗೊಂಡು ಬಿಟ್ಟು ಸ್ಟೆಪ್ ಮಾಡ್ತೀನಿ
ಅವಾಗ ಮಾಧ್ಯಮಗಳೇ ವರದಿ ಮಾಡೋದು 275 ಎಕರೆ ಅವಶ್ಯಕತೆ ಇದೆಯಾ ಅಂತ.
ಸರ್. ನಾನೇ ಎತ್ತಿದ್ದು, ನಾನೇ
ಅವಾಗ ಯಾವ ಪಕ್ಷದಲ್ಲೂ ಧ್ವನಿ ಎತ್ತಿರ್ಲಿಲ್ಲ ಅವಾಗ.
ಏನ್ ಸಾರ್ ನಾನೇ ಎತ್ತಿದ್ದಲ್ಲ.
ಅಲ್ಲ, ನಾವು ಮುಂಚೆ ಕೊಟ್ಟರು ಸಾಯಿ ಟೈಮಲ್ಲೇ ನಾವು ಬರ್ತೀವಿ. ಶಾಹಿ ಗಾರ್ಮೆಂಟ್ಗೆ ಇಷ್ಟು ಜಮೀನು ಅವಶ್ಯಕತೆ ಇದೆಯಾ 270 ಎಕರೆ?
ಇಲ್ಲ,
ಆಯುಧ ಮಂಜುನಾಥ್ ಹೇಳಿದ್ರು, ಆಯುಧ
ಅವರಿಗೆ 10ರಿಂದ 15 ಎಕರೆ ಸಾಕು, ಬಾಕಿ ಅದೆಲ್ಲ ಹೋಯ್ತು.
5 ಎಕರೆ ಸಾಕ್ರಿ.
ಅಪ್ಪ ಮಕ್ಕಳು ಇಬ್ರು ಸೂಟ್ ಕೇಸ್ ಹೊಡ್ಕೊಂಡು ನಡೆದ್ರು ಹೋಗತ್ತೆ. ಬಾಂಬೆ ಅವನ್ ಯಾರೋ ಡೆಲ್ಲಿ ಭಾರಿ ದೊಡ್ಡ ಕುಳ ಅಡ್ಜಸ್ಟ್ ಮಾಡ್ಕೊಂಡ್ರು ಪಾಪ.
ಅಲ್ಲ, ಅಷ್ಟು ಎಕರೆ ಪ್ರದೇಶದಲ್ಲಿ ಅವ್ರು ಯೂನಿಟ್ ಹಾಕಿದ್ದಾರೆ, ಬೇರೆ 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 ಯೂನಿಟ್ ಹಾಕಿದ್ದಾರೆ.
ಹಾಕ್ತಾರೆ, ತೆರವುಗೊಳಿಸ್ಬಿಡ್ತಾರಂತ ಈಗ ಸುಮ್ನೆ ಹಾಕ್ತಾರ ಅವ್ರು ಅಷ್ಟೇ. ಸಣ್ಣ ಸಣ್ಣ ತಗೊಂಬಂದು ಹಾಕಿಂದೇರು ಅಷ್ಟೇ. 250 ಎಕರೆಯಲ್ಲಿ ಎಂತ, 90 ಎಕರೆ ಎಂತ ಯೂನಿಟ್ ಹಾಕ್ತಾರೆ?
ಯೂನಿಟ್ ಹಾಕಿದ್ದಾರೆ.
ಹಾ,
ಅಲ್ಲ ಸರ್, ಯಾವ ಯೂನಿಟ್ ಹಾಕ್ಬೇಕಾದ್ರೆ ಓವರ್ ಆಲ್ ಹಾಕಿದ್ರೆ ಎಷ್ಟು ಎಂಪ್ಲಾಯ್ಮೆಂಟ್ ಜನರೇಷನ್ ಆಗುತ್ತೆ ಅಂತ ಹೇಳ್ತಿದ್ರು. ಈಗ ಅಷ್ಟು ಲ್ಯಾಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಷ್ಟು ಎಂಪ್ಲಾಯ್ಮೆಂಟ್ ಜನರೇಟ್ ಆಗತ್ತಾ? ಉದ್ಯೋಗಗಳು ಬರ್ತಾವ ಅಷ್ಟು?
ಉದ್ಯೋಗ ಎಷ್ಟಿದೆ ನೋಡೋಣ, ಅದ್ರ ಮೇಲೆ ತಾನೇ ಕೊಡ್ಬೇಕು. ಒಂದು ಕಂಪನಿಗೆ ಎಷ್ಟು ಕೊಡ್ತೀರಿ? 10 ಎಕರೆ, 20 ಎಕರೆ, 50 ಎಕರೆ ಕೊಡ್ಬೋದು. ನೂರಾರು ಎಕರೆ ಯಾಕೆ ಕೊಡ್ತೀರಿ? ಏನ್ ಉದ್ದೇಶ ಕೊಟ್ಟಿದ್ದೀರಿ? ಯಡಿಯೂರಪ್ಪ ಮಕ್ಕಳು ಪಾಲು ಅಷ್ಟೇ.
ಅವ್ರದ್ದು ಅದು ಶೇರ್ ಇದೆ ಅಂತೀರ?
ಮತ್ತೆ ಇಲ್ದೇ ಇರುತ್ತಾ? ಸೇರ್ ಇದ್ದೇ ಇರುತ್ತೆ. ಹಾ,
ಸರ್, ಕಾಲೇಜಿಗೆ ಹೇಳಿದ್ರಿ, ಕಾಲೇಜಿಗೆ ಈಗ 1 ಕಿಲೋಮೀಟರ್ಗೆಲ್ಲ ಸೀಮಿತ ಅಭಿವೃದ್ಧಿ ಆಗುತ್ತಲ್ಲ ಶೆಟ್ಟಿ ಹೇಳಿದ್ರು. ಬಫರ್ ಝೋನ್ ನಿಮ್ ಸರ್ಕಾರ ಮಾಡಿರೋದಿಲ್ಲ, ಅದು ಒಪ್ಪಿಗೆ ಕೊಟ್ಟಿದೆ.
ಅದಲ್ಲ, ಅದ್ ನೋಡ್ತೀವಿ ತನಿಖೆಗೆ. ತನಿಖೆ
ಸರ್, ತನಿಖೆ ಏನಿಲ್ಲ ಸರ್, ಬೊಮ್ಮಾಯಿ ಅವರು ಒಪ್ಕೊಂಡಿದ್ರು. ಈಗ ಮತ್ತೆ CM Siddaramaiah ಅದಕ್ಕೂ ಒಪ್ಕೊಂಡ್ಬಿಟ್ಟಾರೆ.
ಏನಂತ
ಅಂತ ಬಫರ್ ಝೋನ್
ಎಲ್ಲ ಅದು ತಗ್ಸ್ಬೇಕ್ರಿ.
10 ಎಕರೆ ಇತ್ತದು.
ಹಾ, ಯಾಕಂದ್ರೆ ಅವ್ರು ಬಡವರಿಗೆ ಇವ್ರಿಗೆ ಶರಾವತಿ ಸಂತ್ರಸ್ತರು ಕೊಡೋದಲ್ಲ, ಇವ್ರಿಗೆ ಮಾತ್ರ ಬರ್ತೈತೆ, ಏನ್ ಬೇಕಾದ್ರೂ ಮಾಡ್ಕೋಬಹುದು. ಶರಾವತಿ ಸಂತ್ರಸ್ತರಿಗೆ ಹೇಳಿ ಕೇಂದ್ರದಿಂದ ಹೇಳಿ ಮಾಡಿಸ್ಕೋಬೋದಿತ್ತಲ್ಲ ಪಾಪ. ಅವ್ರೇನ್ ಪಾಪ ಮಾಡಿದಾರೆ? ಮುಳುಗಡೆಗಾಗಿ ಈ ದೇಶಕ್ಕಾಗಿ ಕರೆಂಟ್ ಕೊಟ್ರು, ಈ ರಾಜ್ಯಕ್ಕಾಗಿ ಕಾಡಲ್ಲಿ ಹಕ್ಕಿ ಪಿಕ್ಕಿ ತರ ಬದುಕಿದ್ರು, ಅಂಥವ್ರಿಗೆ ಇವ್ರಿಗೆ ಕೊಡಕ್ಕಾಗೋದಲ್ಲ. ತಮಗೆ ಆಸ್ತಿ ಮನೆ ಬೇಕು ಬಿಟ್ರೆ ಅವ್ರು ಹಾಳಾಗಿ ಹೋಗ್ಲತ್ತೆ, ಅವ್ರು ಯಾರು ಬೇಡ. ಅದೇ ಹೇಳ್ದಲ್ಲ, ಅಲ್ಲಿದ್ದವರೆಲ್ಲ ಹಿಂದುಳಿದ ವರ್ಗದವರು, ಇವ್ರಿಗೆ ಕೊಡಕ್ ಇಷ್ಟ ಇಲ್ಲ ಅಷ್ಟೇ. ಮತ್ತೇನಿದೆ ಅಣ್ಣ? Any question?
ಅದು ಕ್ವಶನ್ ಇದಾವೆ ಈ ಬೇಡ.
ಹಾ, ಸಾಕ್ಬಿಡಿ, ಜಾಸ್ತಿ ಆಯ್ತು. Thank you.
Sir, ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರೋ ಅದು ಏನು ಪ್ರೋಗ್ರೆಸ್ ಇದ್ರದ್ದು ಏನೇನು ಆಗಿದೆ ಪ್ರಗತಿದು?
ಅರಣ್ಯ ಅಭಿವೃದ್ಧಿ ಏನ್ ನಮ್ದು ಕೈಗಾರಿಕೆ ನಿಗಮದ್ದು ನಿಮಗೆ ಯಾವುದು ಹೇಳಿಕೆ ಕೊಡೋ ಅವಶ್ಯಕತೆ ಇಲ್ಲ. ಅದು ನಮ್ದು ಏನಿದ್ರು ಪ್ಲಾಂಟೇಶನ್ ಬರುತ್ತೆ, ಆರ್ಡರ್ ಕೊಡೋದು ನಾವು ಅಷ್ಟು ಬಿಟ್ರೆ
ಪ್ಲಾಂಟೇಶನ್ ಮಾಡ್ತೈತೆ ಒಂದ್ಸಲ ಹೇಳ್ಬಿಡ್ತೀವಿ ಅಂತ.
ಇಲ್ಲ. ಅದೇನೆ ನಾವು ಆರ್ಡರ್ ಕೊಡ್ತೀವಿ, ಅವ್ರು ಕಟಾವ್ ಮಾಡ್ಬಿಟ್ಟು ಅವ್ರು ಅವ್ರ ರೇಂಜಲ್ಲಿ ತಗೊಳ್ತಾರೆ. ನಮ್ದು ಏನಿಲ್ಲ ಅಲ್ಲಿ, ನಾವು ಲಾಭದಲ್ಲೇ ಇದ್ದೀವಿ, ನಮ್ದು ಲಾಭದಲ್ಲೇ ಇದ್ದೀವಿ. ನಾವು ಮೊನ್ನೆ CMಗೆ 2 ಚೆಕ್ ಕೊಟ್ಟಿದ್ವಿ, ಈಗ ನೆಕ್ಸ್ಟ್ ಮತ್ತೊಂದು 1 ಕೋಟಿ ಚಿಲ್ಲರೆ ಚೆಕ್ ಕೊಡ್ತೀವಿ. ಈಗ ಹಂಗೆ ಕೊಡ್ತಾನೆ ಇರ್ತೀವಿ.
ಅಲ್ಲ ಸರ್, ಈಗ ಶಿವಮೊಗ್ಗದಲ್ಲಿ ಒಂದು ರಿಟೇಲ್ ಔಟ್ಲೆಟ್ ಓಪನ್ ಮಾಡಿಸ್ಬೋದಲ್ಲ ನಿಮ್ಮ ನಿಗಮದಿಂದ ಅಫೋರ್ಡಬಲ್ ರೇಟಿಗೆ ಜನರಿಗೆ ಫರ್ನಿಚರ್ ಕೊಡಲಿಕ್ಕೆ?
ಏನು ಅಲ್ಲ, ಎಲ್ಲ ಕಡೆಗೂ ನಾವು ಅಡ್ವರ್ಟೈಸ್ಮೆಂಟ್ ಮಾಡಿದೀವಿ.
ಅಲ್ಲ, ಶಿವಮೊಗ್ಗದಲ್ಲಿ ಒಂದು ಓಪನ್ ಮಾಡ್ತೀನಿ.
ಎಲ್ಲಾ ಕಂಪನಿಗಳು, ಎಲ್ಲಾ ಸರ್ಕಾರಿ ಆಫೀಸಿನವರು ನಮಗೆ ಕೊಡಬೇಕು ಫರ್ನಿಚರ್ಸ್ ಎಲ್ಲ ಮಾಡಕ್ಕೆ.
ಅಲ್ಲ, ಪಬ್ಲಿಕ್ ಜನರಲ್ ಪಬ್ಲಿಕ್ ನಾವೆಲ್ಲ ತಗೊಳಕ್ಕೆ, ನಿಮ್ಮಂಥವ್ರೆಲ್ಲ ತಗೊಳಕ್ಕೆ
ಔಟ್ಲೆಟ್ ಮಾಡ್ಬೋದಲ್ಲ.
ಸಣ್ಣ ಸಿಂಗಲ್ ಎಲ್ಲ ಕೊಡಲ್ಲ, ನಮ್ದೆಲ್ಲ
ಅಲ್ಲಲ್ಲ ಸರ್, ಒಂದು ಔಟ್ಲೆಟ್ ಓಪನ್ ಮಾಡಿಸ್ಬೋದಲ್ಲ ಅಂತ.
ಕೊಡ್ತೀವಿ, ನೋಡ್ತಾ ಇದೀವಿ. 2 ಶೋರೂಮ್ ಮಾಡ್ಬೇಕಂತ ಇದೆ, ಶಿವಮೊಗ್ಗ ಒಂದು, ಬೆಂಗಳೂರು ಮಾಡ್ಬೇಕು ಅಥವಾ ಮೈಸೂರು ಮಾಡ್ಬೇಕಂತ ಇದೀವಿ.
ಹಾ ಹಾ ಅದು
ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೀವಿ.
ಕಟಾವು ಮಾಡಿದ ಪ್ಲಾಂಟೇಶನ್ ಇದು ಎಲ್ಲಿಗೆ ಹೋಗ್ಬೇಕು ಅಂತ ಇದೆ?
ಅವ್ರಿಗೆ ಅಲ್ಲೇ ಅವ್ರವ್ರು ಕಟಾವು ಮಾಡಿದ್ನ ಆ ರೇಂಜಿಗೆ ಹೋಗುತ್ತೆ ಅದೆಲ್ಲ. ಅವ್ರು ರೆಡಿ ಮಾಡಿ ಟೆಂಡರ್ ಇಂದ ಆಗಿದ್ನ ನಾವು ಓಕೆ ಮಾಡೋದು ಅಷ್ಟೇ, ಬಿಟ್ರೆ ನಮ್ದೇನಿಲ್ಲ ಪಾತ್ರ ಇಲ್ಲ.
ಈ 2 ವರ್ಷದ ಸಾಧನೆ ಗ್ಯಾರಂಟಿ ಯೋಜನೆ ಬಿಟ್ಟರೆ ಬೇರೆ ಏನಿದೆ?
ಯಾಕೆ ಏನ್ ಸಾಧನೆ ಇಲ್ಲ? ಏನ್ ಸಾಧನೆ ಆಗ್ಬೇಕು? ಏನಾಗ್ಬೇಕಾಗಿದೆ? ಗ್ಯಾರಂಟಿ ಯೋಜನೆ ಕೊಟ್ಟು ಸಹ ಎಲ್ಲ ಪ್ರಗತಿನ ಈಗ ಶುರು ಮಾಡಿದ್ದೀವಿ ನಾವು. ನಮ್ಮ ತಾಲೂಕಲ್ಲಿ ಬನ್ನಿ, ಏನ್ ಪ್ರಗತಿ ಆಗ್ಬೇಕು ತೋರಿಸ್ತೀನಿ ಬನ್ನಿ. ಕೊಟ್ಟಿದ್ದಾರೆ ನಮಗೆ. ಈ ಸರಿಯ ಬಡ್ಜೆಟ್ ಹೋದ ಸರಿ 3,71,000 ಬಡ್ಜೆಟ್ ಆದ್ರೆ ಈ ಸರಿ 4,09,500 ಕೋಟಿ ರೂಪಾಯಿ ಬಡ್ಜೆಟ್. ಈ ಸರಿ ಇನ್ನೂ ಜಾಸ್ತಿ ಬರ್ತದೆ ನಮಗೆ. ಈಗಾಗಲೇ ನಮಗೆ ಬರ್ತಾ ಇದೆ, ಶುರುವಾಗಿದೆ. ಈಗ ನಮಗೆ ನಾವು ಕೇಳಿದೆಲ್ಲ ಕೊಡ್ತಾ ಇದ್ದಾರೆ. ಇನ್ನೇನ್ ಆಗ್ಬೇಕು ನಮಗೆ? ಏನಾಗಿಲ್ಲ ಅನ್ನೋದು ಹೇಳ್ರಿ, ಏನಾಗಿಲ್ಲ ಅಂತ ಸುಮ್ಮನೆ ಬಿಜೆಪಿಯವರು ಬಡ್ಕೊಂತಾರೆ, ಇವರು ಗ್ಯಾರಂಟಿ ಕೊಟ್ಬಿಟ್ರು ಏನು ಅಭಿವೃದ್ಧಿ ಮಾಡಿಲ್ಲ, ಏನು ಮಾಡಲ್ಲ ಅಂತ. ಅಭಿವೃದ್ಧಿ ಮಾಡಕ್ ಅವಕಾಶ ಮಾಡ್ಕೊಡಿ. ನೀವೇನ್ ಬಾರಿ ಕಡ್ದು ಕಟ್ಟಡ ಹಾಕ್ಬಿಟ್ರಾ ನೀವು?
ನಮ್ಮ
ಅಲ್ಲ, ಬಿಜೆಪಿ ಅವ್ರು ಮಾಡಿದ್ರು ಲಾಸ್ಟ್ 2 ಇಯರ್ ಇರ್ಬೇಕಾದ್ರೆ ಲಾಸ್ಟ್
ಯೋಜನೆಗಳೆಲ್ಲ ಮುಂದುವರಿಸ್ತಾ ಇರೋದು ಅಂತ ಬಿಜೆಪಿ
ಅವ್ರ ಯೋಜನೆ ನಮಗೆ ಅಂತ ಬೇಕ್ರಿ? ಅವ್ರ ಯೋಜನೆ ತಗೊಂಡು ನಾವೇ ಬೆಂಕಿ ಹಾಕೊಂಡ್ರೆ ಅವ್ರ ಯೋಜನೆ ತಗೊಂಡ್ಬಿಟ್ಟು ನಮಗೇನು ಅವಶ್ಯಕತೆ ಇಲ್ಲ. ಅವ್ರ ಯೋಜನೆ ನಾವು ತಗೊಳಕ್ ನಮಗೆ ಬೇರೆ ಕೆಲಸ ಇಲ್ವಾ? ನಮ್ಗೆ ನಮ್ಮ ಹತ್ರ ತರಕ್ ತಾಕತ್ತಿಲ್ವಾ? ನಮ್ಮ ಹತ್ರ ಏನ್ ದುಡ್ಡಿಲ್ವಾ? ನಮ್ಮ ಸರ್ಕಾರದಲ್ಲಿ ದುಡ್ಡಿಲ್ವಾ? ಈ ಸರಿ ಹೇಳಿದ್ನಲ್ಲ, ಬೇಕಾದಷ್ಟು ದುಡ್ಡಿದೆ, ಬೇಕಾದಷ್ಟು ಅಭಿವೃದ್ಧಿ ಮಾಡ್ತೀವಿ.
ಈಗ ಸರ್ಕಾರಿ ಶಾಲೆಗಳಿಗೆ ನಿಮ್ಮ ಅರಣ್ಯ ಅಭಿವೃದ್ಧಿ ಬೋರ್ಡ್ ಡೆಸ್ಕ್ ಬೆಂಚ್ಗಳನ್ನು ಕೊಡೋ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಅದೇನಾಯ್ತು ಸರ್?
Thank you ಸರ್. ನಮಗೆ ಹಿಂದೆ ಸ್ವಲ್ಪ ಕೊಟ್ಟಿದ್ರು, ನಮಗೆ ಒಂದು 100 ಕೋಟಿ ರೂಪಾಯಿ ಕೊಟ್ಟಿದ್ರು, ಅದು ಕೊಟ್ಟಿದ್ದೀವಿ ನಾವು. ಇನ್ನು ಕೊಟ್ರೆ ಅವರು ಎಷ್ಟು ಕೊಡ್ತಾರೆ ಅಷ್ಟು ಮಾಡಿ ಕಳಿಸ್ಕೊಡ್ತೀವಿ ನಾವು. ನಾವು ಮಾಡ್ತೀವಿ. ಡೆಸ್ಕು ಏನ್ ಬೇಕಾದ್ರೂ ಕೊಡ್ಲಿ, 100 ಕೋಟಿ, 200 ಕೋಟಿ, 300 ಕೋಟಿವರೆಗೆ ಕೊಟ್ಟರು ನಾವು ಮಾಡ್ಕೊಡ್ತೀವಿ. ಯಾಕಂದ್ರೆ ನಮ್ಮಲ್ಲಿ ಮೈಸೂರು ರೋಡಲ್ಲಿ ನಮ್ಮದೇ ಪ್ಲಾಂಟ್ ಇದೆ, ಎಲ್ಲ ಇದೆ, ಎಲ್ಲ ರೆಡಿ ಇದೆ, ಅಲ್ಲಿ ಮಾಡ್ಕೊಡ್ತೀವಿ. Thank you.
ಇವಾಗ ಹೆಡ್ಲೈನ್ ಹಾಕ್ಬೋದು, ಗುಡುಗಿದ ಬೇಳೂರು ಅಂತ.
ಅವರು ಗುಡುಗಿದ ಬೇಳೂರು ಅಂತ ಹಾಕ್ಬೋದು.
ಹಾಕ್ಬೋದು. ಇಲ್ಲಿ ಗುಡುಗಿದೆ, ಆ ಗುಡುಗಲ್ಲಿ ನನ್ನ ಗುಡುಗು ತಾಕ್ತಾ ಇಲ್ಲ ಗೊತ್ತಿಲ್ಲ, ನೋಡ್ಬೇಕು.
ಇಲ್ಲ, ನೀವು
ಅಲ್ಲ, ನಾ ಗುಡುಗಿದ ಆ ಗುಡುಗು ತಾಗ್ಲಿಲ್ಲ. Thank you, thank you, thank you.
Sir, ಈ ತರದ ಸರ್ ನಿಮ್ಮ ಇಲಾಖೆಯಿಂದ ಮಾಡೋದು?
ಅದೇ ಸೇಮ್ ಸೇಮ್ ಇದೇ ತರ ಮಾಡ್ತೀವಿ. ಸೇಮ್ ಇದೆಲ್ಲ ಕೊಡ್ತೀವಿ, ಅದನ್ನು
ಕಮ್ಯುನಿಟಿಗೆ ಜನ ಒಳ್ಳೊಳ್ಳೆ.
ಮಾಡ್ತೀವಿ. ಅಲ್ಲಿ ಮೊನ್ನೆ ನಡೆದಂತ ಆಪರೇಷನ್ ಸಿಂಧೂರ್, ಇದರಲ್ಲಿ ಹೋರಾಟ ಮಾಡಿದಂಥ ದೇಶದ ನನ್ನ ಸೈನಿಕರಿಗೆ ನಾನು ಇವತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇಡೀ ರಾಷ್ಟ್ರ ತಿರುಗಿ ನೋಡುವಂಥ ಇಂಥ ಸಂದರ್ಭದಲ್ಲಿ ನಮ್ಮ ಸೈನಿಕರು ಉತ್ತಮವಾದಂಥ ಹೋರಾಟವನ್ನು ಮಾಡಿದರು. ಅವರಿಗೆ ಇಡೀ ದೇಶದ ಜನ ನಮನ ಮಾಡಿದ್ದಾರೆ. ಹಾಗೆ ನಾವು ಸಹ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಆದರೆ ಒಂದು ಬೇಜಾರು ಏನಂತ ಹೇಳಿದ್ರೆ, ಈ ದೇಶದ ಎಲ್ಲ ಜಾತಿ ಧರ್ಮದವರು, ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲರೂ ಪಾಕಿಸ್ತಾನವನ್ನು ಉಡಿಸ್ ಮಾಡಬೇಕು ಅನ್ನೋದನ್ನ ಬಹಳ ಜನ ಕಾಯ್ತಾ ಇದ್ರು. ಆದರೆ ಅದು ಯಾಕೋ ನನಗೆ ಆಗ್ಲಿಲ್ಲ ಅನ್ನೋದು ಒಂದು ಬೇಸರ ಬಿಟ್ರೆ, ಆದರೆ ನಮ್ಮ ಸೈನಿಕರು ಮಾತ್ರ ಹೋರಾಟವನ್ನು ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಪ್ರಾರ್ಥನೆ ಇತ್ತು, ಪಾಕಿಸ್ತಾನ ತೆಗಿಬೇಕು ಅನ್ನೋದು ಒಂದೇ ಗುರಿಯಲ್ಲಿ ಇಟ್ಕೊಂಡಿದ್ರು. ನೋಡಿ, ಮುಸ್ಲಿಮ್ಸು ಸಹ ಪ್ರಾರ್ಥನೆ ಮಾಡಿದ್ರು. ಮುಸ್ಲಿಮ್ಸು, ಇಡೀ ದೇಶದ ಮುಸ್ಲಿಮ್ಸು ಸಹ ಈ ಸರಿ ಭಾರತೀಯ ಪರವಾಗಿ ಈ ಸರಿ ನಿಂತ್ಕೊಂಡ್ರು, ಕ್ರಿಶ್ಚಿಯನ್ರು ನಿಂತ್ಕೊಂಡ್ರು. ಅಂದ್ರೆ ಇಡೀ ಭಾರತ ಪಾಕಿಸ್ತಾನ ಎದುರಾಗಿ ನಿಂತಿತ್ತು ಅಂದಾಗ ಇಂಥ ಸಂದರ್ಭದಲ್ಲಿ ಉಡೀಸ್ ಮಾಡ್ಬೇಕಾಯ್ತು ಪಾಕಿಸ್ತಾನ ಅಂತ ಇಡೀ ದೇಶದ ಜನ ಕಾತರದಲ್ಲಿ ಇದ್ರು. ಅದೊಂದು ಆಗ್ಲಿಲ್ಲ. ಅಷ್ಟು ಬಿಟ್ರೆ ಸೈನಿಕರ ಹೋರಾಟ ಮಾತ್ರ ತುಂಬಾ ಚೆನ್ನಾಗಿ ನಡೆದಿದೆ. ಅದಕ್ಕೆ ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ನಿನ್ನೆ.